Sugar is more addicting than heroin ಅಂತ ಹೇಳುವ ಪತ್ ಏನು ಲೇಖನಗಳು ಕೂಡ ಪಬ್ಲಿಷ್ ಆಗಿದೆ. ಏನು ಮಾದಕ ದ್ರವ್ಯ, ಇವತ್ತು ವ್ಯಸನ ಉಂಟು ಮಾಡುವ ದ್ರವ್ಯಗಳಿದೆಯಲ್ಲ, ಅದಕ್ಕಿಂತಲೂ ಹೆಚ್ಚು ವ್ಯಸನಕಾರಿ ಸಕ್ಕರೆ ಅಂತ.
ರೈಟ್ okay hmm hmm okay
ಅದಕ್ಕೇನೆ ಕೆಲವು ಅತ್ಯುನ್ನತ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಬಹಳ ಒಳ್ಳೆಯ ವಿಜ್ಞಾನಿಗಳು ಬಹಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂದರೆ, ಸಕ್ಕರೆ ಅಂತ ಹೇಳೋದನ್ನು ನಿಷೇಧಿಸಬೇಕು.
ರೈಟ್ hmm ಓಕೆ
ಹೇಗೆ ನಾವು ಶರಾಬನ್ನು ಇಪ್ಪತ್ತೊಂದು ವರ್ಷಕ್ಕಿಂತ ಕೆಳಗಿನವರಿಗೆ ಖರೀದಿಸದಾಗೆ ಮಾಡಿದ್ದೀವಿ, ಅದೇ ರೀತಿ ಸಕ್ಕರೆಗೂ ಮಾಡಬೇಕು.
hmm hmm
ಹೇಗೆ ಇವತ್ತು ಶರಾಬಿಗೆ ಟ್ಯಾಕ್ಸ್ ಹೆಚ್ಚು ಮಾಡ್ತಾ ಹೋಗ್ತಾರೆ,
ಹ್ಮ್ ಹಾಗೆ ಸಕ್ಕರೆಗೂ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗ್ಬೇಕು, ಎಫರ್ಟ್ ಮಾಡಬಾರ್ದು.
ಸಕ್ಕರೆಗೆ ವಿಪರೀತ ಮಾಡಬೇಕು, ಅದು ಜನರ ಕೈಗೆ ಎಟಕದ ಮಾಡಬಾರ್ದು.
ಓ, ಈ ಥರ. ಓಕೆ.
ಇದು ಅಲ್ಲ, ಬಟ್ ಇದನ್ನು ಯಾರು ಮಾಡಲ್ಲ. ಯಾಕಂದರೆ ಇಲ್ಲಿ ಹೇಳ್ಬೋದು ಅಂತಾದರೆ ಸಕ್ಕರೆ ಕಾರ್ಖಾನೆ ಮಾಲೀಕರೇ ಆಹಾರದ ಇಲಾಖೆಯ ಸಚಿವರಾಗ್ತಾರೆ.
ಹ್ಮ್ ಓಹೋ ಓಕೆ.
ನೀವು ನೋಡಿ, ನೀವು ತೆಗೆದು ನೋಡಿ, ಕೇಂದ್ರದಿಂದ ರಾಜ್ಯದವರೆಗೆ ತೆಗೆದು ನೋಡಿ, ಆಹಾರ ಇಲಾಖೆ ಸಚಿವರಾಗುವವರು ಹೆಚ್ಚಿನವರು ಸಕ್ಕರೆ ಕಂಪನಿಗಳ, ಏನು ಸಕ್ಕರೆ ಫ್ಯಾಕ್ಟ್ರಿ ಇದು ಇದೆಯಲ್ಲ, ಕಾರ್ಖಾನೆಗಳ ಮಾಲೀಕರು ಅಥವಾ ಸಹಕಾರಿ ಸಂಘಗಳ ಅಧ್ಯಕ್ಷರು.
ಹ್ಮ್ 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 ಮಾಲೀಕರಾಗಿರ್ತಾರೆ, ಕಾರ್ಖಾನೆಗಳ. ಹ್ಮ್ ಹ್ಮ್ ಹ್ಮ್
ಆಹಾರ ಇಲಾಖೆ ಅಲ್ಲದಿದ್ರೂ ಬಹಳ ಏನು ಪ್ರಮುಖವಾದಂಥ ಖಾತೆಗಳಲ್ಲಿ ಅವರು ಇರ್ತಾರೆ.
ಪ್ರಮುಖವಾದಂಥ ಯಾವ ಒಂದು. ಹ್ಮ್
ಆದ್ದರಿಂದ ಈ ನೀತಿ ನಾನು ಆಗಲೇ ಎರಡು ಉದಾಹರಣೆ ಕೊಟ್ಟೆ, ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ನಮ್ಮ F S S A.
Okay
ಈ ನಿಯಮಗಳನ್ನು ತರೋದು ಬಹಳ ಕಷ್ಟ ಇದೆ. ಆದ್ದರಿಂದ ಅದಕ್ಕೆ ಕಾಯಬಾರ್ದು. ನಮ್ಮ ನಮಗೆ ನಿಷೇಧಿಸಿಕೊಳ್ಳಲಿಕ್ಕೆ ನಮಗೆ ಯಾವ ಸರ್ಕಾರ ಯಾವ ಸಚಿವ ಬೇಕಾಗಿಲ್ಲ, ನಾವೇ ಮಾಡ್ಕೋಬೇಕು.
right right okay.